ಹಾಯ್ ಎಲ್ಲರಿಗೂ, ಗುಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದಕ್ಕೆ ಹೆಲ್ಪ್ ಆಗುವಂತಹ ಹಾಗೆ ಫೈಬರ್ ಜಾಸ್ತಿ ಇರೋದ್ರಿಂದ ಹಸಿವನ್ನು ಕಡಿಮೆ ಮಾಡುವಂತಹ ಸಜ್ಜೆಯಿಂದ ತುಂಬ ಜನ ರೊಟ್ಟಿ ಮಾಡ್ತಾರೆ. ರೊಟ್ಟಿ ಮಾಡೋಕ್ಕೆ ತುಂಬ ಜನಕ್ಕೆ ಬರದೇ ಇರ್ಬೋದು, ಬಟ್ ದೋಸೆನ ತುಂಬ ಈಸಿಯಾಗೆ ಮಾಡ್ಕೋಬೋದು. ಇನ್ನಷ್ಟು ಆರೋಗ್ಯ ಪ್ರಯೋಜನಗಳಿರೋಂತಹ ಈ ಸಜ್ಜೆ ದೋಸೆ ಮಾಡೋದಕ್ಕೆ ಮೊದಲಿಗೆ 2 ಗ್ಲಾಸಷ್ಟು ಸಜ್ಜೆ, 1 ಗ್ಲಾಸಷ್ಟು ಅಕ್ಕಿ, 1 ಗ್ಲಾಸ್ ಉದ್ದಿನಕಾಳು, ಹಾಗೆ 2 ಸ್ಪೂನಷ್ಟು ಕಡಲೆಬೇಳೆ, 3 ಸ್ಪೂನಷ್ಟು ಅವಲಕ್ಕಿ, ಅಂದರೆ ಅರ್ಧ ಗ್ಲಾಸ್ ಅವಲಕ್ಕಿ ಹಾಕ್ಕೊಂಡು ಚೆನ್ನಾಗಿ ವಾಶ್ ಮಾಡ್ಕೊಂಡಾದ್ಮೇಲೆ 1 ಸ್ಪೂನ್ ಮೆಂತ್ಯ ಹಾಗೆ 1 ಸ್ಪೂನ್ ಜೀರಿಗೆ ಹಾಕ್ಕೊಂಡು ಇದನ್ನು 7ರಿಂದ 8 ಅವರ್ ನೆನೆಸಿಟ್ಕೋಬೇಕು. ಯಾವುದೇ ಮಿಲೆಟ್ಸ್ ಆಗಲಿ ಚೆನ್ನಾಗಿ ನೆನೆಸಿ ಯೂಸ್ ಮಾಡೋದ್ರಿಂದ ಈಸಿಯಾಗಿ ಡೈಜೆಷನ್ ಆಗುತ್ತೆ. ಅಕ್ಕಿನೂ ಸ್ವಲ್ಪ ಹಾಕಿ ಮಾಡೋದ್ರಿಂದ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ, ಹಾಗೆ ಮಕ್ಳಿಗೆ ಇಷ್ಟ ಆಗುತ್ತೆ ಅಂತ ಅಕ್ಕಿ ಹಾಕ್ಕೊಂಡಿದ್ದೀನಿ. ಈ ಹಿಟ್ಟು ಬೇಗನೆ ಹುಳಿ ಬಂದ್ಬಿಡುತ್ತೆ. ಒಂದು 6 ಅವರ್ ಬಿಟ್ಟರೆ ಸಾಕು, ಚೆನ್ನಾಗಿ ಹುಳಿ ಬಂದಿರುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡೋದಾದರೆ ನೈಟು ಒಂದು ಸ್ವಲ್ಪ ಲೇಟಾಗಿ ರುಬ್ಕೊಂಡ್ರೆ ಕರೆಕ್ಟ್ ಆಗುತ್ತೆ. ಈ ಥರ ರೆಸಿಪೀಸು ಹೆಲ್ದಿ ಅಷ್ಟೇ ಅಲ್ಲದೆ ಟೇಸ್ಟಿಯಾಗೂ ಸಹ ಇರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಬಾಯ್ ಬಾಯ್.